ಸಹಕಾರಿ ಧುರೀಣರಾದ ಸದಾನಂದ ಮಲ್ಲಯ್ಯ ಹಿರೇಮಠ್ ಅವರನ್ನು ದಿ ಹುಕ್ಕೇರಿ ತಾಲೂಕು ಒಕ್ಕಲುತನ ಹುಟ್ಟುವಳಿ ಮಾರಾಟ ಸಹಕಾರ ಸಂಘ ನಿಯಮಿತ ಸಂಕೇಶ್ವರ ತಾಲೂಕು ಹುಕ್ಕೇರಿ ಇದಕ್ಕೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಿಂದ ಎರಡ್ ಸಾವಿರದ ಇಪ್ಪತ್ತೊಂಬತ್ತು ಮೂವತ್ತನೇ ಸಾಲಿನ ಅವಧಿಗೆ ಅವಿರೋಧವಾಗಿ ನಿರ್ದೇಶಕರನ್ನಾಗಿ ಆಯ್ಕೆ ಮಾಡಿದ್ದಕ್ಕೆ ಬೆಳಗಾವಿ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾದ ರಮೇಶ್ ವಿ ಕತ್ತಿ ಮತ್ತು ಶಾಸಕರಾದ ನಿಖಿಲ್ ಉಮೇಶ್ ಕತ್ತಿ ಹಾಗೂ ಪವನ್ ಕತ್ತಿ ಮತ್ತು ಪೃಥ್ವಿ ಕತ್ತಿ ಧನ್ಯವಾದಗಳು ತಿಳಿಸುತ್ತಾ, ಗೂಡ್ಸ್ ಗ್ರಾಮದ ವಿವಿಧ ದಲಿತ ಪರ ಸಂಘಟನೆಗಳಿಂದ ಸದಾನಂದ ಮಲ್ಲಯ್ಯ ಹಿರೇಮಠ್ ಅವರಿಗೆ ಗೂಡ್ಸ್ ಗ್ರಾಮದ ವಿವಿಧ ದಲಿತ ಪರ ಸಂಘಟನೆಗಳಿಂದ ಸತ್ಕಾರ ಸಮಾರಂಭವನ್ನು ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಮುತ್ತು ಕಾಂಬ್ಳೆ ಮಾತನಾಡಿ, ಸದಾನಂದ ಹಿರೇಮಠರವರು ಮಾತು ಕಡಿಮೆ, ಕೆಲಸ ಹೆಚ್ಚು ಮತ್ತು ಅವರಿಗೆ ಈ ಸ್ಥಾನ ದೊರಕಿರುವುದು ನಮ್ಮ ಗ್ರಾಮಕ್ಕೆ ಹೆಮ್ಮೆಯ ವಿಷಯ ಎಂದರು. ಅಪ್ಪನ ಖಾತೆದಾರ್ ಮಾರುತಿ ಕಾಂಬ್ಳೆ, ಕೆಂಪಣ್ಣ ಕೆಂಪರಾಯಿಗೋಳ್, ಶಂಕರ್ ಶಮರನ್ ಸೇರಿದಂತೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ನಿಯಮಿತ್ ಗೂಡ್ಸ್ ಸಂಘದ ಸದಸ್ಯರುಗಳು ಹಾಗೂ ಊರಿನ ಗಣ್ಯಮಾನ್ಯರು ಉಪಸ್ಥಿತರಿದ್ದರು. ಸದಾನಂದ್ ಹೆಮ್ಮೆಟ್, Jk news Kannada, Hukkeri.
ಸಹಕಾರಿ ಬಂಧು ಹಾಗೂ ಸೌಮ್ಯ ಸ್ವಭಾವದ, ನಾವು ಸ್ವಾಮಿಗಳು ಸ್ವಾಮಿಗಳು ಅಂತ ಕರೆಯುವ ಸದಾನಂದ ಮಲ್ಲಯ್ಯ ಹಿರೇಮಠ ಇವರಿಗೆ ಆ, ಸಹಕಾರಿ ಹುಟ್ಟುವಳಿ ಮಾರಾಟ ಸಹಕಾರ ಸಂಘ ನೇಮತ್ ಸಂಕೇಶ್ವರ್ ಈ ಒಂದು ಸಂಘದ ಸದಸ್ಯರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ನಮಗೆಲ್ಲರಿಗೂ ತುಂಬ ಖುಷಿಯಾದಂಥ ವಿಚಾರ ಇದು. ಜೊತೆಗೆ ಅವ್ರ ಒಂದು ಕಾರ್ಯ ಯಾವ ರೀತಿಪ್ಪ ಅಂದರೆ, ಮಾತು ಕಮ್ಮಿ, ಕೆಲಸ ಜಾಸ್ತಿ. ಅಂದರೆ ಕಾಮ್ ಜಾದ ಮಾತು ಕಮ್ ಅಂದಾಗೆ ಅವ್ರು ಆ ರೀತಿ ಕೆಲಸ ಮಾಡ್ಕೊಂತ ಹೋಗಿದ್ದಾರೆ. ಅದರಿಂದ ಅವರ ಒಂದು ಕಾರ್ಯವನ್ನು ಮೆಚ್ಚಿ ನಮ್ಮ ಬಿ ಡಿ ಸಿ ಸಿ ಬ್ಯಾಂಕ್ನ ಅಧ್ಯಕ್ಷರಾದ ರಮೇಶಣ್ಣ ಕತ್ತಿ ಅವರಿಗೆ ಕತ್ತಿ ಅವರು ಇವತ್ತಿನ ದಿನ ಅವರು ತಾಲೂಕಾ ಮಟ್ಟದ ಒಂದು ಸಹಕಾರಿ ಸಂಘದ ಸದಸ್ಯರನ್ನಾಗಿ ಮಾಡಿದ್ದಾರೆ. ನಮಗೆಲ್ಲ ಖುಷಿ ವಿಚಾರ. ಅದೇ ರೀತಿ ಎಲ್ಲ ನಮ್ಮ ದಲಿತ ಬಾಂಧವರ ವತಿಯಿಂದ ಅವರಿಗೆ ಇವತ್ತಿನ ದಿನ ಸನ್ಮಾನಿಸಿದ್ದು ನಮಗೆಲ್ಲ ಖುಷಿಯ ತಂದಿದೆ ಮತ್ತು ಖುಷಿ ವಿಚಾರ ಎಂದು ಹೇಳಲು ಇಚ್ಛಿಸುತ್ತೇನೆ. ನಮಸ್ಕಾರ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ eight four nine four nine five one double zero nine ಅಥವಾ zero eight four eight three four five nine three two seven.